ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಗಾರವಾದ ಬೆಳ್ಳುಳ್ಳಿ ಬೆಲೆಯಲ್ಲಿ ಮತ್ತೆ ಏರಿಕೆ. ಕೆಜಿಗೆ ಎಷ್ಟು ರೂಪಾಯಿ ಆಗಿದೆ ಈಗ ಬೆಳ್ಳುಳ್ಳಿ? ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ಬೆಲೆಯು ಹೆಚ್ಚವಾಗಲು ಕಾರಣವೇನು ಎಂದು ನೋಡಿಕೊಂಡು ಬರೋಣ. ಬೆಳ್ಳುಳ್ಳಿ, ಈರುಳ್ಳಿ ಸೇರಿದಂತೆ ತರಕಾರಿ ಬೆಲೆಗಳಲ್ಲಿ ಹೆಚ್ಚಳವಾಗುತ್ತಿರುವುದರಿಂದ ಗ್ರಾಹಕರಿಗೆ ಕಣ್ಣೀರು ತರಿಸುತ್ತಿವೆ. ಸದ್ಯ ಬೆಳ್ಳುಳ್ಳಿ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿರುವುದು ಅಚ್ಚರಿ ಮೂಡಿಸಿದೆ. ಬೆಳ್ಳುಳ್ಳಿ ಬೆಲೆಯು ಕೆಜಿಗೆ ಮೂರುನೂರ ಐವತ್ತು ರೂಪಾಯಿಯಿಂದ ನಾಲ್ಕುನೂರು ರೂಪಾಯಿ ಆಗಿದೆ. ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ಒಂದು ಕೆಜಿಗೆ ನಾಲ್ಕುನೂರು ರೂಪಾಯಿಗೆ ತಲುಪಿದೆ. ತಿಂಗಳ ಹಿಂದೆಯಷ್ಟೇ ಮೂರುವರೆ ನೂರು ರೂಪಾಯಿ ಇದ್ದ ಬೆಳ್ಳುಳ್ಳಿ ದರ ಈಗ ಮತ್ತಷ್ಟು ಏರಿಕೆ ಕಂಡಿದ್ದು, ಗ್ರಾಹಕರು ಬೇಸತ್ತುಗೊಂಡಿದ್ದಾರೆ. ಆದರೆ ಕೆಲವು ತಿಂಗಳಿನಿಂದ ಬೆಳ್ಳುಳ್ಳಿ ಬೆಲೆಯು ಏರಿಕೆ ಆಗಲತ್ತಿ ಆಗಲಿಲ್ಲ. ಆದರೆ ಈ ಬಾರಿ ಅತ್ಯಂತ ಬೆಳ್ಳುಳ್ಳಿ ರೇಟ್ ಹೆಚ್ಚಾಗಿರುವುದರಿಂದ ಜನರ ಆತಂಕ ವ್ಯಕ್ತಪಡಿಸಿದೆ. ಹಾಗೆ ಕಳೆದ ವಾರ ಬೆಳ್ಳುಳ್ಳಿಯು ಮೂರುನೂರ ಐವತ್ತು ರೂಪಾಯಿ ಇದ್ದು, ಅದೇ ಒಂದೇ ವಾರದಲ್ಲಿ ಐವತ್ತು ರೂಪಾಯಿ ಹೆಚ್ಚಳವಾಗಿದೆ. ಪ್ರಸ್ತುತ ದರವು ನಾಲ್ಕುನೂರು ರೂಪಾಯಿ ಆಗಿದ್ದು, ಬೆಳ್ಳುಳ್ಳಿ ಬೆಲೆಯು ಏರಿಕೆ ಪ್ರಮುಖ ಕಾರಣ ರಾಜ್ಯದ ಬೆಳೆ ಇರುವುದರ ಇಲ್ಲದಿಂದ. ರಾಜ್ಯದಲ್ಲಿ ಬೆಳೆ ಕಡಿಮೆ ಇರುವುದರಿಂದ ಹೆಚ್ಚಿನ ರೈತರು ಬೆಳ್ಳುಳ್ಳಿ ಬೆಳೆದಿಲ್ಲ. ಇದರ ಜೊತೆಗೆ ಮಳೆಗಾಲದಲ್ಲಿ ಸಮಯದಲ್ಲಿ ಕೆಲವು ರೈತರು ಬೆಳೆ ನಾಶವಾದ ಕಾರಣ ಇದರಿಂದ ರಾಜ್ಯದಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ಬೆಲೆ ಇಳುವರಿ ಕಡಿಮೆ ಆಗಿದೆ. ಸದ್ಯ ಬೇರೆ ರಾಜ್ಯಗಳಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ತರಿಸಿಕೊಳ್ಳುತ್ತಿದ್ದಾರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ.